ಸಂಸಾರ ಮಾಡೋದು ನಡಿಲಿಕ್ಕಂದ್ರ ಪಟಕನ ಹಗ್ಗ ತಗೊಂಡು ಉರ್ಲಾಕೋಲ ಗಿಡಕ್ಕೆ ಹೋಗೋದು ನೋಡೋ ಕಡೆ.
ಹೌದು ಹೌದಲ್ಲ.
ಅದು ಕಾಯುವುದು ಕಾಯಲಾರದು.
ಹೌದು.
ಯಾವ ರೀತಿಯಲ್ಲಿ ಆಗ್ತದ. ಅದಕ್ಕೆ ಕವಿಗಳು ಏನು ಹೇಳ್ತಾರೋ, ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಅಂತ ಬೆಂಕಿ ಒಳಗೆ ಯಾವ ಸುಟ್ಟ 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 ಅರಿ ಆಗ್ತಾನ ನೋಡು, ಅವ ಮಾತ್ರ ಸಂಸಾರನು ಜಿನಗಾನಿ ಮಾಡಿ ಕಡಿಯಾಕಾಗತ್ತ.
ಏನಂತೇವ? ಹೌದಲ್ಲ. ಖರೆ ಐತಲ್ಲ.
ಇರ್ಲಿಕ್ಕಂದ್ರ ಎಲ್ರೇ ಒಂದ್ ಲಾಕ್ ದೇನೆ ಮಾಡ್ಕೊಂಡಿದಂದ್ರ ಸಂಸಾರ ಮಾಡೋದು ನಡಿಲಿಕ್ಕಂದ್ರ ಪಟಕನ ಹಗ್ಗ ತಗೊಂಡು ಉರ್ಲಾಕೋಲ ಗಿಡಕ್ಕೆ ಹೋಗೋದು ನೋಡೋ ಕಡೆ.
ಇರ್ಲಿಕ್ಕಂದ್ರೆ ಏನಾಗ್ತದ್ರಿ? ಹೌದು ಹೌದಲ್ಲ.
ಅದು ಕಾಯುವುದು ಕಾಯಲಾರದು.
ಹೌದು.
ಯಾವ ರೀತಿಯಲ್ಲಿ ಆಗ್ತದ. ಅದಕ್ಕೆ ಕವಿಗಳು ಏನು ಹೇಳ್ತಾರೋ, ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೀಜ ಪಂಚತತ್ವ ಎಲ್ಲ ಮಾಡಿ ಕ್ವಾರ ಗುರುತ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದು ಒಂದ ಬ್ಯಾರಿ ಇಂದ್ರಿಗಳ ಮಾಡಿ ಕ್ವಾರ ಗುರುತ.
ಏನಂತೇವ? ಗುರ್ತಾ ಒಂದೊಂದ ಖರೆ ಐತೆವ.
ಈ ಶರೀರ ತತ್ವಗಳು ಯಾವುವು?
ಯಾವ್ಯಾವ್ರಿ?
ಒಂದು ಪೃಥ್ವಿ, ಒಂದು ಆಪ, ಒಂದು ತೇಜ, ಒಂದು ವಾಯು, ಒಂದು ಆಕಾಶ.
ಹೌದು ಹೌದು ಹೌದು.
ಇದು ಪಂಚತತ್ವದ ಗಡಿಗೆ.
ಖರೆ ಐತೆವ.
ಈ 5ಕ್ಕೈದು 25 ಶಾಖ ಬಡ್ದಾವ, ಇಟಕ ಕೂತಿಲ್ಲ.
ಹಾ, 25 ಶಾಖ ಹೊಡೆದವ್ರಲೆ.
25 ಶಾಖ ಹೊಡೆದಾವ.
ಹೌದು.
ನಮ್ಮ ಮೌಲಕಾಕ ಶಾನೆ ಭಾಳ ಅದಾರ್ರಿ.
ಏ ಶಾಣೆ ಅದಾನ ಕಾಕ.
5ಕ್ಕೈದು 25 ಶಾಖ ಹೊಡೆದವ, 25 ತತ್ವದ ಹೆಸರು ಏನ?
ಹಾ ಹಾ, ಕಾಕ ಕೇಳೋದು ವಿಷಯ ಇದೆ.
ಹಾ, ಮತ್ತೆ ಬರೇ ಜೀವಾತ್ಮ ದೊಡ್ಡದ ಜೀವಾತ್ಮ ದೊಡ್ಡದಂದ್ರ ನಂದು ಕಬಲಿ ಬೇಕಲ್ಲ.
ಹೌದು ಹೌದ್ರಲ್ಲ.
ಜೀವಾತ್ಮ ಹಂಗ ದೊಡ್ಡದಾಗ್ಲಕ್ಕ ಬರಂಗಿಲ್ಲ.
ಹಾ, ದೊಡ್ಡದಾಗೋದಿಲ್ಲ ಅದು.
ಜೀವಾತ್ಮ ನೋಡು, ನನ್ನಿಂದ ನಿನಗ ರೂಪ ಬಂದೈತಿ.
ಬಂದೈತ್ರಲ್ಲ.
ನಾ ಬಂದ ಬಳಕ ನೀ ಇಲ್ಲೇ ನೀ ಅದಿ ಅನ್ನುವಂತ ನಿನಗ ರೂಪ ಐತಿ, ನಾಮ ಐತಿ.
ಹೌದು. ಆಯ್ತಲ್ಲ.
ನಾ ಬರೋಕ್ಕಿಂತ ಮೊದಲು ನಿನಗೆ ಎಲ್ಲಿತ್ತು ನಾಮ?
ಹಾ, ಬೇಕಲ್ಲ.
ಈಗ ಮನಿ ಒಳಗೆಪ್ಪ ಒಂದು ದೇವರ ಮಾಡಿಡಬೇಕಾದ್ರೂ ಜಗಲಿ ಬೇಕ.
ಹಾ. ಹೇಳ್ರಿ. ಹಾ ಹಾ.
ಜಗಲಿ ಮಾಡೋಕ್ಕಿಂತ ದೇವ್ರ ಮೊದಲು ಎಲ್ಲಿತ್ತು?
ಹಾ, ಎಲ್ಲಿತ್ರಿ?
ಬರೇ ಅಡವ್ಯಾಗಿನ ಒಂದು ಕಲ್ಲು ಇತ್ತಿದ, ಗುಂಡಗಲ್ಲ.
ಹೌದು ಹೌದು, ಗುಂಡ್ಗಲ್ಲ. ಹೌದು.
ಈ ಗುಂಡಗಲ್ಲ ಮ್ಯಾಲ ಒಂದು ಭರೋಸಾ ಇಟ್ಟು ಭಕ್ತಿ ಮಾಡಿ ಇದಕ್ಕೆ ಕುಂಕುಮ ಭಂಡಾರ ಹಚ್ಚಿ ತಂದ ಜಗಲಿ ಮ್ಯಾಲ ಇಡಂಟ್ಲೆ ಮನ್ಯಾಗಿನ ಜಗಲಿ ಮ್ಯಾಲನ ದೇವ್ರ ಆತಿದ.
ಹಾ. ಅವಾಗ ದೇವ್ರ ತಂಗಿ.
ಇದೇನು ನಾವು ನೀವು ಮಾಡಿರೋ ದೇವ್ರ.
ಹೌದು ಹೌದಲ್ಲ.
ಹಾದಿ ಮ್ಯಾಗ ಬಿದ್ದಿರುವಂಥ ಕಲ್ಲು ತಂದು ಅದಕ್ಕೆ ಕುಂಕುಮ ಭಂಡಾರ ಹಚ್ಚಿ ಅದಕ್ಕೆ ಅದನ್ನು ತಂದ ಜಗಲಿ ಮ್ಯಾಗ ಇಟ್ಟಾಗ ಅದು ದೇವ್ರಾತ.
ದೇವ್ರ ಆಯ್ತ್ರಲ್ಲ.
ಇದೇನ ಮನಿ ಒಳಗಿನ ದೇವ್ರ.
ಹೌದ.
ಹಾದಿ ಮ್ಯಾಗಿನ ಕಲ್ಲು ತಂದ ಜಗಲಿ ಮ್ಯಾಗ ಇಟ್ಟಾಗ ದೇವ್ರಾಗ್ಯದಪ್ಪ ಅಂದ್ರೆ, ಈ ಶರೀರ ಒಳಗೆ ಬಂದ ಜೀವಾತ್ಮ ಅನ್ನುವಂಥ ದೇವ್ರು ಕೂಡ್ಕೊಳ್ಳೋಕಿತ್ತ ಮೊದಲ ಇದು ಇತ್ತು ಯಾವಲ್ಲಿ?
ಹಾ. ಹೌದು. ಹಾ, ಮೌಲ ಸಾಹೇಬ್ರ.
ಯಾವ ಏನ ಕಲ್ಲು ಬಿದ್ದಂಗೆ ಯಾವ ಗುಡದಾಗ್ರೆ ಬಿದ್ದಿತ್ತು?
ಹೌದ.
ನೀರ ನಿರಾಕಾರ ನಿರ್ಬೈಲ ನಿರ್ಗುಣ ಆದಿಸುನಿ ಮಹಾಸುನಿ ತ್ರಿಸುನಿ ನಿರ್ಗುಣದ ಆಚೆ ಕಡೆ ಇತ್ತು.
ಹೌದ.
ಇತ್ತಂದ್ರ ಅದು ಯಾವ ರೂಪದಾಗಿತ್ತು?
ಯಾವ ರೂಪದಾಗಿತ್ತಪ್ಪ ಜೀವ ಹೇಳ.
ದೇವ್ರು ಇರ್ಬೇಕಾದ್ರೆ ಒಂದು ಗುಡ್ಡದಾಗಿತ್ತ.
ಏ ಬೇಕ್ರಲ್ಲ.
ಜೀವಾತ್ಮ ಇರ್ಬೇಕಾದ್ರೆ ಎದರಾಗಿತ್ತು ಮೊದಲ?
ಹಾ, ಎದುರಾಗಿತ್ತು.
ಈ ಶರೀರ ಒಳಗ ಬಂದ ಕೂಡ್ಕೊಳ್ಳೋಕಿತ್ತ ಮೊದಲ ಜೀವಾತ್ಮ ಎಲ್ಲಿತ್ತು?
ಹಾ, ಎಲ್ಲಿತ್ತು?
ಏನು ಉಣತಿತ್ತು?
ಹೌದು.
ಯಾನ ತಿನ್ನತಿತ್ತು? ಯಾರಿಗೆ ಭೇಟಿಯಾಗಿತ್ತ?
ಹೌದಲ್ಲ.
ಹಾ ತಮ್ಮ ಕಾಯ್ತಾನೆ ಪಾಠ ಗುರು ಬೆಚ್ಚಗ. ಅದಕ್ಕೆ ಏನು ಹೇಳ್ತಾರೋ?
ಏನಂತ ಹೇಳ್ತಾರ ತಂಗಿ?
ನೀವು ಈ ಪೊಳ್ಳು ಕಟ್ಟಿಗೆ ಹಾಕಿರ ಕೆಲಸ ಕೊಡಂಗಿಲ್ರಿ ಹೊತ್ತು ಹೊತ್ತು ಮುಣಗುತ್ತಾಗ.
ಒಡಗಟ್ಟಿಗೆ ಬೇಕ್ರಿ ಅಂದ್ರ ತೊಗಲ ಕಾಯ್ತೈತ.
ಜರ ನೀಟ್ ಮ್ಯಾಳರಿ ನೀಟ್ ನೀಟ್ ಹೇಳಿರಿ, ಕಟ್ಟಿಗೆ ಯಾಕೆ ಪೊಳ್ಳು ಇಟ್ಟರಿ? ಹ್ಞೂ, ಬೇಡದಟ್ ರೊಕ್ಕ ಕೊಟ್ಟ ಕೇಸಿಂದ ಭಾಳ ದೋರಿನೂ ಮೇಳಗಳು ಹೇಳಿರ್ತೀರಿ.
ಹೌದ್ರಿ.
ಇವು ಕಟ್ಟಿಗೆದಟ್ಟು ನೆಟ್ಟಗೆ ವ್ಯವಸ್ಥೆ ಮಾಡ್ರಿ ಅಂದ್ರೆ ವಾಯ್ಸಾಲ ನೀಟ್ ಐತಿ ಆತು ಕಮಿಟಿ.
ಹಾ, ಕಿಚ್ಚ ಆಯ್ತು ಬಂದ್ರ ಕಾಯ್ತಾವ.
ತಗೊಂಡ್ ಬರೋದು ಮಾಟ ತಗೊಂಡ್ ಬಾ, ಸಣ್ಣದು ಉಳ್ದತ್ ಬಾಯ್ ನಾಟಕ ನಾವು ಹಾಡಿ ನಾವಂತೂ ಊರಿಗೆ ಮುಂದೆ ಹಿಂಗೈತಿ ಅನುಭವದ ಭಾಗಿಯ
ಅನುಭವದ ಭಾಗಿ ಕೇಳಬ ಅನುಭವದ ಭಾಗಿಯ
ಅಲ್ಲಂದ ಒಂದ ಅರಿತ
ಆಗಿ ಆಗಿ ಆಗ ಗಾಗೆ ಆಗಾಗೆ
ಗುಗವಾಡ ಮಾರುತಿ ಪಾದಕ್ಕೋ
ಹೋಗಿ ಮಾರುತಿ ಪಾದ ಹೋಗಿ ಕೇಳವು ಮಾರುತಿ ಪಾದಕ ಹೋಗಿ
ಕೈ ಮುಗದ ನಿತ್ಯ ವಸಿ
ಸ್ಥಿರವಾಗಿ ಆಗಿ ಆಗ ಗಾಗೆ ಆಗಾಗೆ
ಸಿದ್ದರಾಮಯ್ಯ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು
ಮ್ಯಾಟ ಹೌದವ
ಏ ನಾಗಪ್ಪನಕ್ಷರ ಹೊಸ ತರ
ಪರ ಏ ಎಲ್ಲರ ಕೇಳವಲ್ಲಿ ಹೋಗದಿ ಯಾವ ನೀ ಹೋಗೋ ಹಾದೆ ಒಂದ ಪರಬ ಎಲ್ಲ ನಿರ್ಧಾರ ಆಗೆ ಆಗ ಆಗೆ ಆಗ ಆಗೆ ಆ.
ಕೇಳವಾಲಿ ಹೋಗತಿ ಅವಲ್ಯ ಹಾದಿ ಒಂದ ಪಾರಬ ನಿರ್ಧಾರ. ಅದಕ್ಕೇನು ಹೇಳ್ತಾರಪ್ಪ?
ಏನು ಹೇಳ್ತಾನ್ರಿ ಚಾಚಾ?
ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಖರೆ ಐತ್ಲ.
ಜೀವಾತ್ಮ ನಿನ್ನ ಮನಿ ನೀ ನೆಟ್ಟಗ ಗಟ್ಟಿ ಮಾಡ್ಕೊಂಡಿಲ್ಲೋ ಯಪ್ಪ.
ಮಾಡ್ಕೊಂಡಿಲ್ಲ ಅವ ಮನಿ ಹರ್ಕ ತಟ್ಟೈತಿ.
ಇದು ಜೀವಾತ್ಮ ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗಿದು.
ಹೌದು ಹೌದು ಯವ್ವ.
ಇಲ್ಲೊಬ್ರು ಒಂದು ರೊಟ್ಟಿ ಒಗದ್ರಂದ್ರ ಒಂದ ರೊಟ್ಟಿ ತಿಂದು ಅಟ ಗಪ್ಪ ಕುಂಡ್ರದು ಅಲ್ಲಿದು.
ಕುಂಡ್ರಂಗಿಲ್ಲ.
ಆ ಒಂದ ರೊಟ್ಟಿ ತಿಂದು ಒಂದ ಮನೆಗೆ ಆಸೆ ಮಾಡಿ ಒಂದ ಮನಿ ಸಂಗಟ ಕಾಯಂ ಇರುದು ಅಲ್ಲಿದು.
ಹಾ, ಕುಂಡ್ರಂಗಿಲ್ಲ ನಾಯಿ. ಹೌದವ್ವ.
ಈ ಮನಿ ರೊಟ್ಟಿ ಹೊಟ್ಟೆ ಜರ್ಕರ್ ತುಂಬಲಿಕ್ಕಂದ್ರ ಮತ್ತೊಂದು ಮನಿ, ಮತ್ತ ಅಲ್ಲಿ ಹೊಟ್ಟೆ ತುಂಬಲಿಕ್ಕಂದ್ರ ಮತ್ತೊಂದು ಮನಿ, ಹಂಗ ಮತ್ತೊಂದು ಮತ್ತೊಂದು ಮಗದೊಂದು ಇನ್ನೊಂದು ಮತ್ತೊಂದು ಮನಿ ಮನಿನ ನೀ ತಿರ್ಗಾವದಿ.
ಹಾ, ಮತ್ತೊಂದು ಮನೆಗೆ ಹೋಗುದು, ಹಂಗ ಮನೆ ಮನೆ ತಿರುಗಾಡುದ. ಹೌದವ್ವ.
ಅದಕ್ಕೆ ಹೇಳ್ತಾರ ನಿನ್ನ ಮನೆಯ ಮಾಡಲಿಲ್ಲೋ ಗಟ್ಟಿ ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಗಟ್ಟಿ. ಹೌದಲ್ಲ.
ಯಾಕಂದ್ರ ಮನುಷ್ಯ ಸತ್ತ ಮ್ಯಾಲತ್ತ ಏನು ಇದು ಬರಬೇಕಾದ್ರೂ ಏನು ತಂದಿಲ್ಲ.
ಹಾ,
ಅದಕ್ಕೆ ಹೇಳ್ಯಾರ ಕವಿಗಳು ಒಂದ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗು ನಡು ಎಲ್ಲ ಕತ್ತಲೆ.
ಏನಂತ ಹೇಳ್ತಾರಿ? ಕತ್ತಲೇನ ಐತಿ.
ಬರಬೇಕಾದ್ರೂ ಏನ ತಂದಿಲ್ಲ, ಹೋಗ್ಬೇಕಾದ್ರೂ ಏನು ಒಯ್ಯಂಗಿಲ್ಲ.
ಹೌದವ್ವ.
ಅದಕ್ಕೆ ಹೇಳ್ತಾರೆ, ನೀ ಮಾನವ ಜನ್ಮಕ್ಕೆ ಬಂದು ಏನು ಗಳಿಸ್ಕೊಂಡು ಹೋದಿಪ್ಪ ಅಂತಂದ್ರೆ ನೀ ಏನು ಗಳಿಸೇದಿ, ನಿನ್ನಿಂದ ಏನೈತಿ ಅನ್ನುವಂಥದ್ದು ಯಾವಾಗ ಗೊತ್ತಾಗ್ತತಿ?
ಏನಂತ್ರಿ? ಹಾ, ಯಾವಾಗ ತಂಗಿ?
ನೀ ಸತ್ತ ಮ್ಯಾಲತ್ತ ನಿನ್ನ ಹೆಣದ ಮ್ಯಾಲ ಎಷ್ಟು ಮಂದಿ ಬರ್ತಾರ ನೋಡು, ಅವಾಗ ಗೊತ್ತೈತಿ ನೀ ಕರೆ ಕರೆ ಆಸ್ತಿ ಇಟ್ಟ ಗಳಿಸೇದಿ ಅನ್ನೋದು.
ಹೌದು ಹೌದು ಯವ್ವ.
ಅನಕ ತಕ ಗೊತ್ತಾಗ್ಲಕ್ಕ ಬರಂಗಿಲ್ಲ.
ಗುರುತಾಗುದಿಲ್ಲ.
ಅದಕ್ಕೆ ಅವರು ಹೇಳತ್ಯಾರ, ಏನ ಸ್ತೋತ್ರ ಮಾಡಿ ಹೋಗ್ಯಾರ.
ಆ ಹೇಳ್ತಾರಲೆ. ಆ ಹಾಡ್ಯಾರಲೆ ಮಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅದನ್ನೊಂದು ಹಾಡ್ಯಾರ.
ಹಾ, ಅದನ್ನು ಹಾಡ್ಯಾರ.
ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರು.
ಹೌದ್ರಿ.
ಅದಕ್ಕೆ ಅದನ್ನು ಹೇಳ್ಯಾರ.
ಹಾ ಹಾ,
ಎರಡು ಕ್ಯಾಲಿ ಆಗ್ಯಾವ್ರು ಒತ್ತಾಟಿಗೆ ಇರ್ಲಿ.
ಎರಡು ಹಾಡ್ಯಾನ್ರಲ್ಲ.
ಯಾಕಂದ್ರ ಈಗ ನಾವೇನ ಸಣ್ಣದೊಂದು ತಾಯಿ ಸ್ತೋತ್ರ ಮಾಡಿ ಕೊಡ್ಬೇಕಾಗೈತಿ ಅವ್ರಿಗೆ.
ಹಾ ಹಾ, ಏ ಕೊಡುನ್ರಲ್ಲ ತಂಗಿ.
ದೇವಿಯ ನಿನ್ನ ನಂಬಿಯ ದನ್ನೇಳಾದೇನ,
ತಾಯಿಯ ನಿನ್ನ ನಂಬಿ ಧನ್ಯಳಾದೆ ನಾ, ದೇವಿಯ ನಿನ್ನ ನಂಬಿ ಧನ್ಯಳಾದೆ ನಾ, ತಾಯಿಯ ನಿನ್ನ ನಂಬಿ ಧನ್ಯಳಾದೆ ನಾ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಅಂಬಾ ನಿನ್ನ ನಂಬಿ ಧನ್ಯಳಾದೇನ.
ಜಗದೇಶ್ವರಿಯೇ, ಜಗದ ಉದ್ಧರಿಯೇ, ಜಗದೇಶ್ವರಿಯೇ, ಜಗದ ಉದ್ಧರಿ, ಹೇ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ಜನನಿಯ ನಿನ್ನ ನಂಬಿ
ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಶಕ್ತಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂಬಾ ಮೃಡಾಣಿಯೇ, ಶಾಂಭವಿ ಗುಣಮಣಿಯೇ, ಅಂಬಾ ಮೃಡಾಣಿಯೇ, ಶಾಂಭವಿ ಗುಣ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬಿಯ ನಿನ್ನ ನಂಬಿ
ರಾಣಿಯೇ, ಗುಣಮಣಿಯೇ, ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಅಂದೇವಾಡಿ ಸಿರಿಯೇ, ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ, ಆನಂದದ ಗಿರಿಯೇ, ಹೇ ಗಿರ್ಜಾ ನಿನ್ನ ನಂಬಿ ಧನ್ಯಳಾದೇನ, ಗಿರ್ಜಾ ನಿನ್ನ ನಂಬಿ
ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ, ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ. 50 ರೂಪಾಯಿ.